ಬಂಡವಾಳಶಾಹಿ ವಿರೋಧಿ ಸಮಾಜವಾದಿ ಕ್ರಾಂತಿ ಚಿರಾಯುವಾಗಲಿ, ಚಿರಾಯುವಾಗಲಿ. ಕಾಮ್ರೇಡ್ ಶಿವದಾಸ್ ಘೋಷ್ ಲಾಲ್ ಸಲಾಂ, ಲಾಲ್ ಸಲಾಂ.
ಲಾಲ್ ಸಲಾಂ, ಲಾಲ್ ಸಲಾಂ.
ಕಾರ್ಮಿಕ ವರ್ಗದ ಮಹಾನ್ ನಾಯಕರಾದ ಕಾಮ್ರೇಡ್ ಶಿವದಾಸ್ ಘೋಷ್ ಲಾಲ್ ಸಲಾಂ, ಲಾಲ್ ಸಲಾಂ.
ಲಾಲ್ ಸಲಾಂ, ಲಾಲ್ ಸಲಾಂ.
ಕಾರ್ಮಿಕ ವರ್ಗದ ಅಂತಾರಾಷ್ಟ್ರೀಯವಾದ ಚಿರಾಯುವಾಗಲಿ.
ಜವಾಹರ್ ನಗರದ Socialist Unity Centre of India (Communist) ಪಕ್ಷದ ಕಚೇರಿಯಲ್ಲಿ ಪಕ್ಷದ 78ನೇ ಸಂಸ್ಥಾಪನಾ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ಪಕ್ಷದ ಹಿರಿಯ ಸದಸ್ಯರಾದ ವೀರೇಶ್ N.S ಅವರು ಶಿವದಾಸ್ ಘೋಷ್ ರವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಮಾತನಾಡಿ, ಕಾರ್ಮಿಕ ವರ್ಗದ ಮಹಾನ್ ನಾಯಕರಾದ ಶಿವದಾಸ್ ಘೋಷ್ ರವರು ಭಾರತದ ನೆಲದಲ್ಲಿ ನೈಜ ಕಮ್ಯುನಿಸ್ಟ್ ಪಕ್ಷ ಕಟ್ಟಲು ಶ್ರಮದಾಯಕ ಹೋರಾಟ ನಡೆಸಿ ಆ ಗತಿಯಲ್ಲಿ SUCI.ಕಮ್ಯುನಿಸ್ಟ್ ಪಕ್ಷವನ್ನು ಸ್ಥಾಪಿಸಿ ಬೆಳೆಸಿದರು. ದೇಶದ ಸ್ವತಂತ್ರ ಸಂಗ್ರಾಮದಲ್ಲಿ ಕ್ರಾಂತಿಕಾರಿ ಸಂಘವಾದ ಅನುಶೀಲನ್ ಸಮಿತಿಯ ಸಕ್ರಿಯ ಸದಸ್ಯರಾಗಿ ಹೋರಾಟದಲ್ಲಿ ಪಾಲ್ಗೊಂಡಿದ್ದ ಸಂದರ್ಭದಲ್ಲಿ ಶಿವದಾಸ್ ಘೋಷರವರು ಜೈಲು ಸೇರಿದರು. 1945ರಲ್ಲಿ ಜೈಲಿನಲ್ಲಿರುವಾಗ ಹಲವು ಕ್ರಾಂತಿಕಾರಿಗಳೊಂದಿಗೆ ವೈಚಾರಿಕ ಸಂಘರ್ಷ ನಡೆಸಿದರು. ಈ ಪ್ರಕ್ರಿಯೆಯಲ್ಲಿ ದೇಶದ ವಿಮೋಚನೆಗೆ ಮಾರ್ಕ್ಸ್ವಾದ ಮಾತ್ರ ಪರಿಹಾರ ಎಂದು ಅರಿತರು. ಮಾರ್ಕ್ಸ್ವಾದ ಲೆನಿನ್ವಾದವು ಒಂದು ವೈಜ್ಞಾನಿಕ ತತ್ವಶಾಸ್ತ್ರ ಎಂದು ಅರಿತು ಅದರೆಡೆಗೆ ಆಕರ್ಷಿತರಾದರು. ಅದಲ್ಲದೆ ಮಾರ್ಕ್ಸ್ವಾದ ಮಾತ್ರವೇ ಈ ಕಾಲದ ಶ್ರೇಷ್ಠ ವಿಚಾರ ಮಾತ್ರವಲ್ಲ, ಅದೊಂದೇ ಉನ್ನತ ನೀತಿ ಮೌಲ್ಯಗಳನ್ನು ಕೊಡಬಲ್ಲ ತತ್ವಶಾಸ್ತ್ರ ಎಂದರಿತರು. ಅಂತೆಯೇ ಈ ದೇಶದ ವಿಶಿಷ್ಟ ಪರಿಸ್ಥಿತಿಗೆ ಅದನ್ನು ಅಳವಡಿಸಿ ಬೆಳೆಸುತ್ತಾ ಸರ್ಕಾರಗಳ ಜನವಿರೋಧಿ ನೀತಿಗಳಾದ ಬೆಲೆ ಏರಿಕೆ, ಖಾಸಗೀಕರಣ, ನಿರುದ್ಯೋಗ ಮತ್ತು ಮಹಿಳೆಯರ ಮೇಲಿನ ಅಪರಾಧಗಳ ವಿರುದ್ಧ ದನಿ ಎತ್ತುತ್ತಿರುವುದನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಚನ್ನಬಸವ ಜಾನೇಕಲ್, ಹಯ್ಯಾಳಪ್ಪ, ಸರೋಜಾ ಗೋನವರ್, ವಿನೋದ್ ಕುಮಾರ್, ಬಸವರಾಜ್, ಪೀರ್ ಸಾಬ್, ನಂದಗೋಪಾಲ್, ಹೇಮಂತ್, ಅಮೋಘ ಹಾಗೂ ಇನ್ನಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.